ಚಿಂತಾಮಣಿ ತಾಲೂಕಿನ ಕಸಾಬಾ ಹೋಬಳಿಯ ಹಾದಿಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಚಿಂತಾಮಣಿ ನಗರದ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ವಿ ಶ್ರೀನಿವಾಸನ್ ಮಾತನಾಡಿ ಟ್ರಸ್ಟ್ನ ಸೇವಾ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಜರಿದ್ದ ಪೋಷಕರು ಮತ್ತು ಗ್ರಾಮಸ್ಥರು ಸಂತಸಗೊಂಡು ಶುಭ ಹಾರೈಸಿದರು. ಶಬರಿ ಜನಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶಬರೀಶ್, ಎಸ್ಡಿಎಂಸಿ ಅಧ್ಯಕ್ಷರಾದ ಆಶಾರಾಣಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಂಬಿಕಾ, ಮಂಜುನಾಥ್, ವಿಶ್ವನಾಥ್, ಸಂತೋಷ್, ಮುಖ್ಯ ಶಿಕ್ಷಕರಾದ ಎನ್ವಿ ಮುನಿಯಪ್ಪ, ಶಿಕ್ಷಕಿ ಆಶಾ ಮತ್ತಿತರರು ಉಪಸ್ಥಿತರಿದ್ದರು.
ನೋಡಿ, ಈ ಕಡೆ ನೋಡಿ.
ಒಂದು ಮೂವತ್ತೈದು ಆಶ್ರಮ ಮಾಡ್ತಾ ಇದ್ದೀವಿ, ಒಂದು ನಲ್ವತ್ತು ಸಾವಿರ ಕಟಿಂಗ್ ಮಾಡಿರ್ತೀವಿ. ಅದೇ ತರಹ ಬೀದಿಯಲ್ಲಿರುವಂಥ ನಿರ್ಗತಿಯರಿಗೆ ಅನ್ನ ಕೊಡೋದಾಗಲಿ, ಮತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಬಡ ಮಕ್ಕಳಿಗಾಗಲಿ, ಬಿ ದೇವಸ್ಥಾನದ ಹತ್ರ ಇರೋ ನಿರ್ಗತಿಯರಿಗೆ ಊಟ ಕೊಡೋದಾಗಲಿ, ಇನ್ನು ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಬಂದ್ ಬಂದಿದೆ. ಅದಕ್ಕೆ ಅದಕ್ಕೆಲ್ಲ ಕಾರಣರಾದಂತಹ ಒಂದು ಗಣ್ಯ ವ್ಯಕ್ತಿ ನಮ್ಮಣ್ಣ ಅವರು. ಈ ಈ ಸೇವೆಗೆಲ್ಲ ಮೊದಲು ಕಾರಣಕರ್ತರ ಅವರು. ಅವರಿಂದನೇ ಈ ಸುಮಾರು ವರ್ಷಗಳಿಂದ ಈ ಸೇವೆ ಈ ಥರ ಎಲ್ಲ ಮಾಡ್ಕೊಂಡು ಬರ್ತಾ ಇರೋದು. ಮೊದಲು ನಮಗೆ ಒಂದು ಬುದ್ಧಿವಾದ ಹೇಳ್ಕೊಟ್ಟಿದ್ದೆ ನಮ್ಮ ಅಣ್ಣ ಅವರು. ಅವರಿಂದನೇ ಈ ಕಾರ್ಯಕ್ರಮ, ನಮ್ಮ ಸರ್ವೀಸು ಈ ಥರ ಇದೆ. ನೋಡಿ ಮಕ್ಕಳೇ, ನೀವು ಮುಂದಿನ ದಿನಗಳಲ್ಲಿ ಇವಾಗ ಚೆನ್ನಾಗಿ ಓದಿ ನಿಮ್ಮ ಸ ತಂದೆ ತಾಯಿಗೆ ಒಂದು ನಿಮ್ಮ ತಂದೆ ತಾಯಿದಂಗೆ ಹೇಳ್ದಂಗೆ ಕೇಳಿ. ನಿಮ್ಮ ತಂದೆ ತಾಯಿ ಮೊದಲು ಗುರುಗಳು ನಿಮಗೆ, ಹೌದಾ? ಹೌದಲ್ಲ? ನಿಮ್ಮ ತಂದೆ ತಾಯಿ ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ, ನಿಮ್ಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಅದೇ ತರಹ ನಿಮ್ಮ ನಾವು ಬಡ ಕುಟುಂಬದಿಂದ ಬಂದು ನಾವು ಏನನ್ನ ಓದಬೇಕು, ಚೆನ್ನಾಗಿ ದೊಡ್ಡ ದೊಡ್ಡವರಾಗಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಂದ್ರೆ ನಮ್ಗೆ ವಿದ್ಯೆನೇ ಒಂದು ಅಸ್ತ್ರ, ಹೌದಾ?
ಮಾಡ್ತಿರುವಂಥದ್ದು ತುಂಬ ಸಂತೋಷದ ಸಂಗತಿ. ಈಗಾಗಲೇ ಅವರು ಶ್ರೀನಿವಾಸಪುರ ಶಾಲೆಯಲ್ಲಿ ದೇವಪಲ್ಲಿ ಶಬರಿ ಅವರು ಯಾವುದೇ ಸರ್ಕಾರಿ ನೌಕರರಲ್ಲ ಅಥವಾ ಯಾವುದೇ ಸಂಪಾದನೆ ಬರೋ ಸಂಪಾದನೆ ಬರುವಂಥ ಒಂದು ಹಿನ್ನೆಲೆ ಉಳ್ಳವರು ಅಲ್ಲ ಅವರು. ಅವರು ಜನರಿಗೆ ತಲೆಗೆ ಕ್ಷೌರ ಮಾಡುವಂಥ ಕೆಲಸನ ಮಾಡ್ತಾ ಇರುವಂಥವ್ರು. ಅವರು ತನ್ನ ಸ್ವಂತ ಕಷ್ಟದಿಂದ ಅವರ ಬೆವರಿನ ಫಲದಲ್ಲಿ ಉಳಿಸಿರುವಂಥ ಈ ಒಂದು ಲೇಖನ ಸಾಮಗ್ರಿಗಳು, ಪುಸ್ತಕ, ಪೆನ್ನು, ಜಾಮೆಟ್ರಿ ಬಾಕ್ಸು ಇಂಥದ್ದೆಲ್ಲ ಅವ್ರು ಕೊಡ್ತಿದ್ದಾರೆ. ನೋಡಿ, ಅವ್ರಿಗೆ ಇದು ಇಂತಹ ಒಂದು ಬುದ್ಧಿ ಎಲ್ರಿಗೂ ಬರ್ತಾ ಇಲ್ಲ. ಹಣ ಉಳ್ಳವರಿದ್ದಾರೆ, ದಂಡಿಯಾಗಿದ್ದವರಿದ್ದಾರೆ, ಸರ್ಕಾರಿ ಸಂಬಳ ಬರೋಂತಿದ್ದಾರೆ, ಬೇರೆ ಬೇರೆ ಮೂಲಗಳಿಂದ ಹಣ ಬರೋರಿದ್ದಾರೆ. ಆದರೆ ಇಂತಹ ಒಂದು ಸೇವಾ ಮನೋಭಾವನೆ ಇರೋದು ಕೆಲವ್ರಿಗೆ ಮಾತ್ರ ಅನ್ನೋದು ನಾವು ಶಬರಿಯಿಂದ ನೋಡಿ ತಿಳ್ಕೊಬೋದು. ನೋಡಿ, ಅವ್ರು ಕಷ್ಟಪಟ್ಟು ಅವರ ಬೆವರಿನ ಫಲ ನಿಮ್ಗೆ ಕೊಡ್ತಿದ್ದಾರೆ. ಯಾಕೆ ನಿಮ್ಗೆ ಅವರು ಅವ್ರಿಗೆ ಪುಸ್ತಕ ಪೆನ್ನುಗೂ ಕಷ್ಟ ಇತ್ತು ಆಗಿನ ಪರಿಸ್ಥಿತಿಗಳಲ್ಲಿ. ಅವರು ನಾನು ಕೊಂಡು ನಾನಿವಾಗ ಏನೋ ಕಷ್ಟಪಟ್ಟು ಕೂಲಿ ಮಾಡಿಕೊಂಡು ನನ್ನ ಕೆಲಸ ಮಾಡ್ಕೊಂಡು ನಾಲ್ಕು ಹಣ ಸಂಪಾದನೆ ಮಾಡ್ತಾ ಇದ್ದೀನಿ, ಆದರೆ ನಾನು ಶಾಲೆಗೆ ಹೋಗುವಾಗ ನಾನು ಪಟ್ಟಿರೋ ಕಷ್ಟ ಇನ್ನೊಬ್ರಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಸರ್ಕಾರಿ ಶಾಲೆ.